ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಬೆಳಗ್ಗೆದೆಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಈಗ ಮನೆಯಲ್ಲಿ ಪುಡಿ ಚಟ್ನಿಗಳು ಖಾಲಿ ಆಗಿಬಿಟ್ಟಿದ್ವು, ಅದಕ್ಕೋಸ್ಕರ ಮಾಡಬೇಕು ಅಂತ ನಾನು ಎಲ್ಲದನ್ನು ಹುರಿದಿಟ್ಕೊಂಡಿದ್ದೀನಿ. ಶೇಂಗಾ ಹುರಿದಿಟ್ಕೊಂಡಿನಿ, ಬಿಳೆ ಎಳ್ಳು ಎಳ್ಳು ಹುರಿದಿಟ್ಕೊಂಡಿನಿ, ಮತ್ತು ಇದು ಗುರೆಳ್ಳು ಗುರೆಳ್ಳು ಹುರಿದಿಟ್ಕೊಂಡಿನಿ. ಇದು ಏನಪ್ಪ ಅಂತಂದರೆ ಇದು ಅಗಸೆ ಬೀಜ. ಇದು ಅಗಸೆ ಬೀಜ ನಾನು ಹುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಿದ್ದಾವಲ್ಲ, ಇವು ಅಗಸೆ ಬೀಜ. ಈ ಅಗಸೆ ಬೀಜನ ನಾನು ಶೇಂಗಾ ಪುಡಿಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಶೇಂಗಾ ಪುಡಿ ಮಾಡ್ತೀನಿ. ಇದು ಅವಿಜ, ಅವಿಜನು ನಾನು ಹುರ್ಕೊಂಡಿದ್ದೀನಿ. ಇಲ್ಲಿರೋ ಎಲ್ಲ ಪದಾರ್ಥಗಳನ್ನು ನಾನು ಹುರ್ಕೊಂಡಿದ್ದೀನಿ. ಮತ್ತು ಇದು ಕ ಹುರ್ಕಡ್ಲೆ, ಇದನ್ನು ಕೂಡ ಕಡಲೆ ಪುಡಿ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಅದನ್ನು ಹುರ್ಕೊಂಡಿಲ್ಲ ನಾನು. ಹುರ್ಕಡ್ಲೆ ಬಿಟ್ಟು ಉಳ್ಕಿದ್ದೆಲ್ಲದನ್ನು ನಾನು ಹುರ್ಕೊಂಡಿದ್ದೀನಿ. ಈ ಶೇಂಗಾನ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಬಿಟ್ಟು ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ತೊಗೋಬೇಕು. ನಾನು ಈಗ ತಾನೇ ಹುರಿದಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಆರಲಿ ಅಂತೇಳಿ ಇಟ್ಟುಬಿಟ್ಟಿದ್ದೆ. ಅದು ಆರಿದ ಮೇಲೆ ನಾನು ಸಿಪ್ಪೆ ತೆಗೆದು ತೊಗೋತೀನಿ. ಈಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ನಾನು ಮೊದಲನೇದಾಗಿ ನಾನು ಏನು ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಶೇಂಗಾ ಪುಡಿ ಹಾಕ್ಕೊಳ್ತಾ ಇದ್ದೆ. ಶೇಂಗಾ ಪುಡಿ ಅಲ್ಲ, ಎಳ್ಳು ಇರದೆ ಅಲ್ಲ, ಬಿಳಿ ಎಳ್ಳು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ ನೋಡಿರಿ. ಬಿಳಿ ಎಳ್ಳು ಮೊದಲಿಗೆ ಹಾಕ್ಕೊಂಡು ಸಣ್ಣಗೆ ಪೌಡ್ರ್ ಮಾಡಿಕೊಂಡು ತೆಕ್ಕೊಂಡಿದ್ದೀನಿ. ಶೇಂಗಾ ಪುಡಿ ಶೇಂಗಾ ಪುಡಿನ ಬಿಳಿ ಎಳ್ಳನ್ನು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ ಬೇರೆ ಕಡೆ. ಈಗ ಔಡ ಬೋಡ ಶೇಂಗಾನು ಮಾಡ್ಕೊಂಡಿದ್ದೀನಿ. ಈಗ ಅಗಸೆ ಬೀಜ ಇದೆಲ್ಲ ಇದನ್ನು ಕೂಡ ನಾನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ತೀನಿ. ಈ ಅಗಸೆ ಬೀಜನ ಪೂರ್ತಿ ಪೌಡ್ರು ಸ ಸ್ಮೂತಾಗಿ ಮಾಡಿರಿ, ಆದರೆ ಶೇಂಗಾ ಮಾತ್ರ ಸ್ವಲ್ಪ ಉದುರು ಉದುರು ಇರಲಿ. ಈಗ ಅದು ಆಯಿತು. ಈಗ ನಾನೇನು ಮಾಡ್ತಿದ್ದೀನಿ ಅಂದ್ರೆ ಗುರೆಳ್ಳು, ಈ ಗುರೆಳ್ಳನ್ನು ನಾನು ಪೌಡ್ರ್ ಮಾಡಿಟ್ಕೋತೀನಿ. ಮೊದಲು ಎಲ್ಲವೂ ನಾನು ಪೌಡ್ರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಒಂದೊಂದೇ ಚಟ್ನಿ ಪುಡಿನ ಮಾಡ್ತೀನಿ. ಹೀಗಾಗಿ ಬಡ ಬಡ ಎಲ್ಲ ಸಾದಾ ಪೌಡ್ರು ಮಾಡಿಟ್ಕೊಂಡ್ಬಿಡ್ತೀನಿ. ಈಗ ಆಯಿತು. ಈಗ ನೋಡಿರಿ, ಶೇಂಗಾ ಚಟ್ನಿ ಮಾಡಬೇಕಾದ್ರೆ ಈಗ ಶೇಂಗಾದೇನು ಹಾಕಿದ್ನಲ್ಲ ನಾನು, ಪೂರ ಸಣ್ಣಗೆ ಶೇಂಗಾ ಹಾಕಿದ್ದೆ, ಪೂರ ಸಣ್ಣಗೆ ಬಿಳಿ ಎಳ್ಳು ಹಾಕಿದ್ನಲ್ಲ, ಅವೆರಡನ್ನೂ ಮಿಕ್ಸ್ ಮಾಡಿ ಒಂದು ಡಬ್ಬ್ಯಾಗ ತೆಗೆದಿಡ್ತೀನಿ ನಾನು. ಯಾಕಂದ್ರೆ ಬದ್ನೆಕಾಯಿ ಮಾಡಿದಾಗ, ಕ್ಯಾಪ್ಸಿಕಮ್ ಮಾಡಿದಾಗ, ಸೌತೆಕಾಯಿ, ಹೀರೆಕಾಯಿ ಈ ರೀತಿ ಪಲ್ಯಗಳನ್ನು ಮಾಡಿದಾಗ ಅದಕ್ಕೆ ಹಾಕ್ತೀನಿ ನಾನು. ಅಂದ್ರೆ ರಸ ಬಿಟ್ಟು ಚಂದನಿಗೆ ಪಲ್ಯ ಆಗ್ತೈತಿ, ಅದಕ್ಕೆ ನಾನು ಹಾಕ್ತೀನಿ. ಮತ್ತು ಟಮಾಟಿ ಪಲ್ಯ ಮಾಡಿದ್ರೆ ಹಾಕ್ತೀನಿ, ಟಮಾಟಿ ಸಾರು ಮಾಡಿದ್ರೆ ಹಾಕ್ತೀನಿ. ಹಿಂಗಾಗಿ ಬೇಕಾಗುತ್ತಂತ ಸ್ವಲ್ಪ ಸಪ್ಪಂದು ನಾನು ಇದನ್ನು ಎತ್ತಿಡ್ತಾಯಿದ್ದೀನಿ, ಎದಕ್ಕಾದರೂ ಹಾಕೋಕೆ ಬೇಕಾಗುತ್ತಂತೇಳಿ. ಉಳ್ಕಿದ್ದನ್ನು ನಾನು ಈಗ ಏನು ಮಾಡ್ತಿದ್ದೇನೆ ಅಂದರೆ ಫಸ್ಟು ಇದು ಹುರ್ಕಡ್ಲೆ ಏನು ನಾನು ಪೌಡ್ರ್ ಹಾಕ್ಕೊಂಡಿನಲ್ಲ ಅದನ್ನು ಹಾಕ್ಕೊಂಡು ಅದಕ್ಕೆ ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಆ ಪೌ ಹುರ್ಕಡ್ಲೆ ಹಿಟ್ಟಿಗೆ ಖಾರ, ಉಪ್ಪು, ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ ನೋಡಿರಿ. ಖಾರ ಹಾಕ್ಕೊಂಡಿದ್ದೀನಿ, ಈಗ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ಈ ಕಡೆ ಇಟ್ಕೊಂಡು ಮತ್ತು ಮಿಕ್ಸಿ ಜಾರಿಗೆ ಏನೇನು ಹಾಕ್ಕೋಬೇಕಪ್ಪ ಅಂದ್ರೆ ಒಂದು ಸ್ವಲ್ಪ ಅವಿಜ ಹಾಕ್ಕೋತೀನಿ. ಅವಿಜ ಎದಕ್ಕೆ ಹಾಕ್ಕೊತೀನಿ ಅಂದ್ರೆ ಘಮ್ ಅಂತಂದು ಪರಿಮಳ ಬರ್ತೈತಿ, ಅದಕ್ಕೆ ನಾನು ಅವಿಜ ಹಾಕ್ಕೋತೀನಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಅದು ಕಡ್ಲೆ ಪುಡಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಬೆಳ್ಳುಳ್ಳಿ ಬೇಕು. ಬೆಳ್ಳುಳ್ಳಿನ ನಾನು ಸಿಪ್ಪೆ ತೆಗೆದು ಸುಲಿದು ಇಟ್ಕೊಂಡಿದ್ದೀನಿ. ಅದಾದ ನಂತರ ಕರಿಬೇವು ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವನ್ನ ಹಾಕ್ಕೊಂಡು ಮತ್ತು ಕೊ ಮನೆಯಲ್ಲಿ ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು, ಇಲ್ಲಿಲ್ಲಂದರೆ ಹಂಗೇನೂ ಹಾಕ್ಕೋಬೋದು. ಈಗ ಇದಿಷ್ಟನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು ನೋಡಿರಿ. ಈ ರೀತಿ ಸಣ್ಣ ಪೇಸ್ಟ್ ಆಗ್ಯದಲ್ಲ. ಈಗೇನು ನಾವು ಖಾರ ಅರ್ಶಿನ ಪುಡಿ ಎಲ್ಲ ಹಾಕಿ ನೋಡು ಹುರ್ಗಡ್ಲೆ ಹಿಟ್ಟಿನಾಗ ಇದನ್ನೆಲ್ಲ ಹಾಕಿಸಿ ಬೇಸ್ ಮಿದ್ದಬೇಕ್ರಿ. ಮಿದ್ದಿದ್ನಂದ್ರೆ ಕಲರ್ ಬರ್ತೈತಿ. ಇದಕ್ಕೆ ನಾನು ಕಡ್ಲೆ ಪುಡಿ ಕಲರ್ ಬರ್ಬೇಕಂದ್ರೆ ಇನ್ನೊಂದು ಏನಪ್ಪ ಅಂತಂದ್ರೆ ಐಡಿಯಾ, ಸ್ವಲ್ಪ ನಾವು ಏನು ಅಡುಗೆ ಮಾಡಕ್ಕೆ ತೊಗೊಂಡಿವಲ್ಲ ಎಣ್ಣೆನ, ಆ ಎಣ್ಣೆನ ಬಿಸಿ ಮಾಡಬೇಕು. ಒಂದು ಕಡಾಯ್ದೊಳಗೆ ಬಿಸಿ ಮಾಡಿಬಿಟ್ಟು ಇದಕ್ಕೆ ಹಾಕಿ ಈ ಥರ ಬೇಸ್ ಸ್ವಲ್ಪ ಮಿದ್ದಿದ್ನಪ್ಪ ಅಂದ್ರೆ ತಿಕ್ಕಬೇಕು. ತಿಕ್ಕಿದಂಗೆಲ್ಲ ಕಲರ್ ಬಿಡ್ತೈತಿ ಕೆಂಪಗೆ. ಇಲ್ಲಿ ನೋಡ್ರಿ, ನಾನು ಆಲ್ರೆಡಿ ಬಿಸಿ ಮಾಡ್ಕೊಂಬಂದೆ ಎಣ್ಣೆನ. ಎಣ್ಣೆ ಬಿಸಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿನಿ. ಈಗ ಒಂದು ಚಮಚ ತೊಗೊಂಡು ಕಲ್ಸ್ಕೊತೀನಿ ನಾನು. ಸುಡು ಸುಡಾದಿರ್ತೈತಿ, ಕೈಲೇ ಕಲ್ಸ್ಕೊಬ್ಯಾಡ್ರಿ, ಮತ್ತು ಕೈಗೆ ಸುಟ್ಗಿಟ್ಟಿತ್ತು. ಒಂದು ಚಮಚ ತೊಗೊಂಡು ಈ ರೀತಿಯಾಗಿ ಕಲ್ಸ್ಕೋರಿ. ಕಲ್ಸ್ಕೊಂಡು ಒಂದು ಎರಡು ಸೆಕೆಂಡ್ ಆದಮೇಲೆ ಬೇಕಿದ್ರೆ ಕೈಲೇ ಮಿದ್ರಿ, ಅಂದ್ರೆ ಏನೂ ಆಗಂಗಿಲ್ಲ. ಈಗ ಮಿದ್ದಿದ ನಂತರ ಈ ರೀತಿ ಕಲರ್ ಬಂದೈತೆ ನೋಡ್ರಿ. ಹುರ್ಕಡ್ಲೆ ಹಿಟ್ಟಿಂದು ಇದು ಕಡ್ಲೆ ಪುಡಿ ಅಂತೇಳಿ ಉಪ್ಪಿಟ್ಟಿನ್ಯಾಗ ಭಾಳ ಚಲೋ ಆಗುತ್ತೆ, ಮತ್ತು ಅನ್ನಕ್ಕೂ ಚಲೋ ಆಗುತ್ತೆ. ಈಗ ಶೇಂಗಾ ಪುಡಿ ಮಾಡಬೇಕು. ಈ ಸೇ ಅಗಸಿ ಏನು ಬಿಸ್ ರುಬ್ಬಿಕೊಂಡಿದ್ನಲ್ಲ ನಾನು ಪೌಡ್ರು ಸಣ್ಣಗೆ, ಅದನ್ನು ಶೇಂಗಾದೊಳಗೆ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಈ ಶೇಂಗಾ ಪುಡಿ ಮಾಡೋಕೆ ನಾನು ಶೇಂಗಾನ ಉದ್ರ ಬದ್ರ ರುಬ್ಕೊಂಡಿನಿ, ಪೂರಾ ಸಣ್ಣಗೆ ಪೇಸ್ಟ್ ಮಾಡಿಲ್ಲ ನಾನು. ಈಗ ಇದಕ್ಕೆ ಅದೇ ಸೇಮ್ ಪ್ರೊಸೀಜರ್, ಬೆಳ್ಳುಳ್ಳಿ, ಉಪ್ಪು ಮತ್ತು ಅವಿಜ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಇದೇ ಸೇಮ್ ಫಸ್ಟ್ ಏನು ಹಾಕ್ಕೊಂಡಿದ್ದೆ ಎಲ್ಲ ಚಟ್ನಿ ಪುಡಿಗಳು ಮಾಡೋದಕ್ಕೂ ಇದೇ ರೀತಿಯೇ ನಾನು ಮೆಥಡ್ನ ಮಾಡ್ಕೊಂಡು ಫಾಲೋ ಮಾಡ್ಬೇಕು ನೋಡಿರಿ. ಈ ರೀತಿ ಮಾಡೋದು ಒಂದೊಂದು ಪುಡಿ ಒಳಗೆ ಏನು ಇರ್ತೈತಿ ಅದ್ರೊಳಗೆ ಖಾರ ಅರ್ಶಿನ ಪುಡಿ ಹಾಕಿಬಿಟ್ಟು ಅದು ಪೌಡ್ರ್ ಮಾಡ್ಕೊಂಡಿದ್ದು ಹಾಕಿ ಬೇಸ್ ಮಿದ್ದಬೇಕು ಅಂತ ಹೋಗ್ಬೇಕು ನೋಡಿರಿ.
ಅರಿಶಿನ ಯಾಕೆ ಹಾಕಿನಂದ್ರೆ ಕಲರ್ ಬರಲಿ ಅಂತೇಳಿ ಅರಿಶಿನ ಹಾಕಕತ್ತೀನಿ. ಈಗ ಇದಿಷ್ಟನ್ನು ಪೌಡ್ರ್ ಮಾಡ್ಕೊಂಬಂದು ನೋಡಿರಿ, ಈಗ ಹಾಕೈತಿ ಪೇಸ್ಟ್. ಅದು ಒಮ್ಮೆಗೆ ಮಾಡಿ ಎಲ್ಲಕ್ಕೂ ಹಾಕ್ಕೋಬೋದು, ಆದ್ರೆ ಯಾವುದಾದಕ್ಕೆ ಎಷ್ಟೆಷ್ಟು ಆಗುತ್ತೆ ನಂಗೆ ಗೊತ್ತಾಗಂಗಿಲ್ಲ. ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಮಾಡಿ ಹಾಕ್ಕೊಂಡೀನಿ ನಾನು. ಈಗ ಚಂದನಾಗಿ ಮಿದ್ಬೇಕ್ರಿ. ಮಿದ್ದಿದ್ನಂದ್ರೆ ಶೇಂಗಾ ಪುಡಿ ಭಾರಿ ಮಸ್ತ್ ಆಗ್ತೈತಿ. ಅಗಸಿ ಬೀಜ ಒಂದು ಪುಡಿ ಮಾಡಿ ಹಾಕಿವಲ್ಲ, ಭಾಳ ರುಚಿ ಕೊಡ್ತೈತಿ ತಿನ್ನಕ್ಕೆ. ಒಂದೊಂದು ಸತಿ ಅನ್ನದ ಜೊತೆಗೆ ಸಾರು ಬೇಸರಾಗಿರ್ತೈತಿ, ಪಲ್ಯನೂ ಬೇಸರಾಗಿರ್ತೈತಿ, ಏನು ಮಾಡಂದೆಪ್ಪ ಅನ್ನಂಗೆ ಅನಿಸ್ತೈತಿ. ಈ ಥರ ಶೇಂಗಾ ಪುಡಿ ಮಾಡಿ ಇಟ್ಕೊಂಡಂದ್ರೆ ಅನ್ನಕ್ಕೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉಂಡು ಬಿಡಬೇಕು, ಭಾಳ ರುಚಿ ಆಗುತ್ತೆ. ಈಗ ಇದನ್ನು ಕಲಸ್ಕೊಂಡ್ಮೇಲೆ ಇನ್ನೊಂದು ಸರ್ತಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಬರ್ಬೇಕು ಅದನ್ನು. ಇನ್ನೊಂದು ಸಲ ಮಿಕ್ಸರಿಗೆ ಹಾಕ್ಕೊಂಬಿಟ್ನಂದ್ರೆ ಭಾಳ ಚಂದ ಆಗ್ತೈತೆ ಅದು. ನೋಡಿರಿ, ಈಗ ಕಲರ್ ಬಂತದು. ಮಿಕ್ಸರಿಗೆ ಎದಕ್ಕೆ ಹಾಕ್ಕೋಬೇಕಂದ್ರೆ ನಾವು ಎಷ್ಟು ಮಿದ್ದಿದ್ರು ಇನ್ನೊಂದು ಸತಿ ಮಿಕ್ಸರಿಗೆ ಹಾಕ್ಕೊಂಬಿಟ್ರೆ ಕಲರ್ ಬಂದುಬಿಡ್ತೈತಿ. ನೋಡಿರಿ ಯಾವ ರೀತಿಯ ಕಲರ್ ಬಂದೈತಿ, ಚಂದ ಕೆಂಪು ಕಲರ್ ಬಂದೈತಿ ನೋಡಿರಿ ಶೇಂಗಾ ಪುಡಿ ನಮ್ಮದು. ಖಡಕ್ ರೊಟ್ಟಿ ಒಳಗೆ ಶೇಂಗಾ ಪುಡಿ ಮತ್ತು ಗುರ ಪುಡಿ ಇತ್ತಪ್ಪ ಅಂದ್ರೆ ಸ್ವಲ್ಪ ಮೊಸರು ಹಾಕ್ಕೊಂಡು ಖಡಕ್ ರೊಟ್ಟಿ ಜೊತೆ ಉಂಡ್ವಿ ಅಂದ್ರೆ ಭಾಳ ರುಚಿ ಅಂದ್ರೆ ರುಚಿ ಕೊಡ್ತೈತಿ ನೋಡಿರಿ. ಇಲ್ಲಿ ನೋಡ್ರಿ, ಆಯ್ತು ಇದು. ನಾವು ಬನಶಂಕರಿಗೆ ಹೋದಾಗ ಈ ಥರದ ಪುಡಿ, ಈ ಮೊಸರು, ಖಡಕ್ ರೊಟ್ಟಿ, ಕಾಳಿನ ಪಲ್ಯ ಎಲ್ಲ ಕೊಡ್ತಾರೆ. ಅದರ ರೀತಿನ ನಾವು ಮಾಡೀನಿ. ಮನ್ಯಾಗೂ ನಾವು ಮೊಸರು ಹಾಕ್ಕೊಂಡು ಉಂಡ್ವಿ ಅಂದ್ರೆ ಅಬ್ಬಬ್ಬಬ್ಬ ಖಡಕ್ ರೊಟ್ಟಿಗೆ ಭಾರಿ ಸೂಪರ್ ಆಗುತ್ತೆ. ಈ ದಿನ ಚಂದನಾಗಿ ಮಿದ್ಕೋಬೇಕು ಇನ್ನೊಂದು ಸರ್ತಿ ಫೈನಲ್ ರುಬ್ ಈ ಥರ ಮಿದ್ಕೊಂಡು ಇವನ್ನೆಲ್ಲನೂ ಸ್ವಲ್ಪ ಹಂಗೆ ಹಿಂದೆಲ್ಲ ಡಬ್ಬಿ ತುಂಬಬಾರ್ದು, ಒಂದು ಸ್ವಲ್ಪ ಹಾರಾಕೆ ಬಿಡಬೇಕು. ಹಾರಾಕೆ ಬಿಟ್ಟಿಂದ ಆಮೇಲೆ ಡಬ್ಬಿ ತುಂಬಿಡಬೇಕು. ಈಗ ಕಡ್ಲೆ ಪುಡಿ ಆಯಿತು, ಶೇಂಗಾ ಪುಡಿ ಆಯಿತು, ನಮ್ಮದು ಎರಡು ಪುಡಿಗಳು ಆದವು. ಈಗ ಇದನ್ನು ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ಹಾರಾಕೆ ಬಿಟ್ಟೀನಿ. ಈಗ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಗುರಪುಡಿ ಮಾಡಬೇಕು. ಗುರಪುಡಿನ ಪೌಡ್ರ್ ಮಾಡಿ ಹಾಕ್ಕೊಂಡಿವಿಲ್ಲ ನಾವಾಗಲೇ. ಈಗ ಇದಕ್ಕೆ ಖಾರ ಹಾಕ್ಕೊಳಕತ್ತೀನಿ. ಹ್ಞೂ ಅಂತ ಖಾರ ಹಾಕ್ಕೋಬೇಡ್ರಿ, ನೀವು ಎಷ್ಟು ತಿಂತೀರಿ ಖಾರ ಅದ್ರ ಮೇಲೆ ಹಾಕೊಳ್ರಿ. ಖಾರ ಅರ್ಶಿಣ ಪುಡಿ ಹಾಕ್ಕೊಂಡೆ. ಮತ್ತು ಈಗ ಅದೇ ಸೇಮ್ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸರಿಗೆ. ಬೆಳ್ಳುಳ್ಳಿ, ಕರಿಬೇವು ಕರಿಬೇವು ಹಾಕ್ಕೊಂಡು ಮತ್ತು ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಅವಿಜ ಅವಿಜನ ಹಾಕ್ಕೊಂಡಿನಿ. ಈಗ ಇದನ್ನು ಮತ್ತೆ ಮಿಕ್ಸರಿಗೆ ಹಾಕ್ಕೊಂಬರ್ಬೇಕು. ಹಾಕೊಂಬಂದ್ಮೇಲೆ ಮತ್ತೆ ಅದಕ್ಕೆ ಹಾಕಬೇಕು. ಪುಡಿಗೆ ಹಾಕಿ ಚೆನ್ನಾಗಿ ಕಲಸ್ಬೇಕು. ಇದನ್ನೆಲ್ಲ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಎಲ್ಲ ಕಡೆಯೂ ಮಿಕ್ಸ್ ಆಗೋ ಹಾಗೆ ಕಲಿಸ್ಕೋಬೇಕು. ಎಲ್ಲ ಕಡೆ ಕಲಿತ ಮೇಲೆ ಮತ್ತೊಂದು ಸರ್ತಿ ಇದನ್ನೇನು ನಾವು ಮ ಶೇಂಗಾ ಪುಡಿನ ಹೆಂಗೆ ಮಿಕ್ಸಿಗೆ ಹಾಕ್ಕೊಂಡ್ವಿ ಆ ರೀತಿ ಇದನ್ನು ಸ್ವಲ್ಪ ಎಲ್ಲ ಕಡೆ ಕಲಸಿದ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡು ಮಿಕ್ಸಿಗೆ ಮತ್ತೊಂದು ಸತಿ ಇನ್ನೊಂದು ರೌಂಡು ಹಾಕ್ಕೊಂಬರ್ಬೇಕು. ನೋಡಿರಿ, ನಾನೀಗ ಇನ್ನೊಂದು ರೌಂಡು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಇನ್ನೊಂದು ರೌಂಡ್ ಹಾಕಿದ್ವಿ ಅಂದ್ರೆ ಮುಗಿದು ಬಿಡುತ್ತೆ ಇದು ಒಂದು ಪುಡಿ ಮಾಡೋದು. ನೋಡಿರಿ, ಈಗ ಹಾಕ್ಕೊಂಬಂದು ನೋಡಿರಿ, ನಾನು ಇನ್ನೊಂದು ರೌಂಡು ಎರಡು ಸತಿ ಆಯ್ತು ನಂದು, ಎರಡು ಸತಿನ ಹಾಕ್ಕೊಂಬಂದು ನಾನು. ಈಗ ಇದನ್ನು ಆಯಿತು ಪುಡಿದು, ಇದನ್ನು ಆಯ್ತು ನೋಡಿರಿ. ಗುರ ಪುಡಿನೂ ಮುಗೀತು, ಶೇಂಗಾ ಕಡ್ಲೆ ಪುಡಿ ಮುಗೀತು, ಶೇಂಗಾ ಪುಡಿ ಮುಗೀತು, ಮತ್ತು ಗುರ ಪುಡಿನೂ ಮುಗೀತು. ಈ ಗುರ ಪುಡಿ ಒಳಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ನೀವು ಕಡಕ್ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ತಿನ್ನಿರಿ, ಭಾರಿ ಸೂಪರ್ ಆಕೈತಿ ತಿನ್ನಕ್ಕೆ. ಅನ್ನದಾಗ ಹಾಕ್ಕೊಂಡು ಉಣ್ಬೋದು ಪುಡಿನ, ಗುರ ಪುಡಿನೂ. ಗುರ ಪುಡಿ, ಅನ್ನ, ಮೊಸರು. ನಾ ಇಷ್ಟು ಹಾಕೋದ್ರೊಳಗೆ ಟೈಮ್ ಆಯ್ತು, ಊಟದ ಟೈಮು. ಹಾಗಾಗಿ ಇವತ್ತು ಬೆಳಗ್ಗೆ ರೊಟ್ಟಿ ಬೆಂಡೆಕಾಯಿ ಪಲ್ಯ ಮಾಡಿದ್ವಿ, ಖಾಲಿ ಆಯಿತು. ಇದು ಐದವಿನ. ಆದ್ರೆ ಹುಡುಗರು ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದ್ವಿ, ಅದನ್ನೇ ಬಾಕ್ಸಿಗೆ ಹಾಕಿ ಕಳಿಸಿದ್ವಿ. ಆದರೆ ನನಗಿಲ್ಲಿ ವೈಟ್ ರೈಸನ್ನು ಮಾಡ್ಕೊಂಡಿದ್ದೀನಿ. ವೈಟ್ ರೈಸ್ ಜೊತೆಗೆ ಏನೂ ಮಾಡಿದ್ದಿಲ್ಲ. ಈ ಪುಡಿ ಮಾಡಿದ್ನಲ್ಲ ಶೇಂಗಾದ್ದು ಮತ್ತು ಅಗಸಿ ಬೀಜದ್ದು, ಅದೇ ಪುಡಿನ ನಾನು ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡಾಕತ್ತೀನಿ ನೋಡಿರಿ. ಎಷ್ಟು ರುಚಿಯಾಗಿತ್ತಪ್ಪ ಅಂದ್ರೆ ಶೇಂಗಾ ಪುಡಿ ಬಾ ಭಾಳ ರುಚಿ ಅಂದ್ರೆ ಭಾಳ ರುಚಿಯಾಗಿತ್ತು ನೋಡಿರಿ. ಅಷ್ಟು ಸೂಪರಾಗಿತ್ತು. ಅಂಡ ಕಲಿಸ್ಕೊಂಡು ನೋಡ್ರಿ ಕಲರ್ ಹೆಂಗೆ ಬರ್ತೈತಿ. ಒಂಚೂರು ಎಣ್ಣೆ ಹಾಕ್ಕೊಂಡು ಉಣ್ಣಾಕತ್ವಿ ಅಂದ್ರೆ ಅಬ್ಬಬ್ಬಬ್ಬ ಸೂಪರಾಗಿತ್ತು ರೀ. ನೀವು ಅನ್ನ ಮಾಡಿದ್ರೆ ಈ ಥರ ಪುಡಿ ಮಾಡ್ಕೋರಿ, ಅನ್ನದ ಜೊತೆಗೆ ಉಣ್ರಿ, ತುಂಬಾ ಟೇಸ್ಟಾಗಿರುತ್ತೆ. ಅಗಸಿ ಬೀಜ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇದು ನೋಡಿರಿ, ನಾನು ಅವತ್ತು ಒಂದು ಸಂಡೇ ಟೊಮೆಟೊ ಚಟ್ನಿ ಮಾಡೋದು ತೋರಿಸಿದ್ನಲ್ಲ, ಒಂದು ರೆಸಿಪಿ ತೋರಿಸಿದ್ದೆ ನಾನು ಟೊಮೆಟೊ ಚಟ್ನಿ ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ ಅಂತ, ಅದೇ ಟೊಮೆಟೊ ಚಟ್ನಿ ಇದು. ನಾನು ಇವತ್ತಿಲ್ಲಿ ಅನ್ನದ ಜೊತೆಗೆ ಹಚ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಏನೇನಾಗಿಲ್ಲ ನಮ್ಮ ಟೊಮೆಟೊ ಚಟ್ನಿ ತುಂಬಾ ಚೆನ್ನಾಗಿದೆ. ಈ ಟೊಮೆಟೊ ಚಟ್ನಿನ ನಮಗೆ ಸಾರಿಲ್ಲ ಅಂತಂದ್ರೆ ನಾವು ಸೇಮ್ ಒಂದು ಪಾತ್ರೆಯಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡು ಈ ಟೊಮೊಟೊ ಚಟ್ನಿನ ಒಂದು ಎರಡು ಸ್ಪೂನ್ ಮೂರು ಸ್ಪೂನ್ ಹಾಕ್ಕೊಂಡು ಅದನ್ನು ಚಂದನೆ ಕಲಸಿ ಸ್ವಲ್ಪ ನೀರು ಹಾಕಿ ಉಪ್ಪು ಖಾರ ಹಾಕಿಬಿಟ್ವಿ ಅಂದ್ರೆ ಅದು ಸಾರು ಆಗ್ಬಿಡುತ್ತೆ ನೋಡಿರಿ. ನೋಡಿರಿ, ನಾನು ಬೆಳಿಗ್ಗೆ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಈಗ ಉಂಡು ಇಷ್ಟು ಮಿಕ್ಕಿದೆ, ಮತ್ತು ಅನ್ನ ಕೂಡ ಇಷ್ಟು ಮಿಕ್ಕಿದೆ.
ರೊಟ್ಟಿ ಉಂಡ್ಬಿಟ್ರೆ ಅನ್ನ ಉಣ್ಣೋದ ಕಡಿಮೆ. ಈಗ ಇನ್ನೊಂದು ಫೈನಲ್ ಏನಪ್ಪ ಅಂತಂದ್ರೆ ಬೆಳ್ಳುಳ್ಳಿ ಪುಡಿ ಮಾಡಬೇಕು. ಇಷ್ಟೊತ್ತು ನಾನು ಮೆಣಸಿನ್ಕಾಯಿನ ಒಣಗಕ್ಕೆ ಒಣಗಕ್ಕಿಟ್ಟು ಬಂದಿದ್ದೆ, ಅವು ಒಣಗ್ಯಾವ. ಈಗ ಇವನ್ನೆಲ್ಲದನ್ನು ತುಂಡು ತುಂಡು ಮಾಡಿ ಮಿಕ್ಸಿಗೆ ಹಾಕ್ಕೊಂಬರ್ಬೇಕು, ಪೌಡ್ರ್ ಮಾಡ್ಕೋಬೇಕು. ಪೂರ ಸಣ್ಣ ಖಾರ ಗಿಚ್ಚಾರ ಮಾಡ್ಕೋಬ್ಯಾಡ್ರಿ, ಈ ರೀತಿ ಉರುಟು ಉರುಟು ಇರಬೇಕು. ಈ ಇದನ್ನು ಮಾಡೋದನ್ನು ನಾನು ಆಲ್ರೆಡಿ ಒಂದು ಸರ್ತಿ ತೋರಿಸಿದ್ದೆ ನಾನು. ಅದನ್ನು ಇದನ್ನು ಗೊತ್ತಿಲ್ಲ ಅಂದ್ರೆ ಆ ವಿಡಿಯೋ ನೋಡಿರಿ, ನಿಮಗೆ ಗೊತ್ತಾಯ್ತು. ಇಲ್ಲಾಂದ್ರೆ ಈಗ ನಾ ಮಾಡಾಕತ್ತೀನಲ್ಲ ಅದನ್ನು ಅದನ್ನು ನೋಡಿಕೊಂಡು ಮಾಡ್ಕೊಳ್ರಿ. ಇದು ಒಂದು ಮಾಡ್ಕೊಳ್ರಿ ಬೆಳ್ಳುಳ್ಳಿ ಪುಡಿ ಅಂತೇಳಿ. ಇದಕ್ಕೂ ಸೇಮ್ ಅದರಂಗೆ ಮೆಣಸಿನ್ಕಾಯಿನ ಈ ರೀತಿ ಉಲ್ಟಾ ಬಲ್ಟಾ ಮೆಣಸಿನ್ಕಾಯಿ ಪೌಡ್ರ್ ಮಾಡಿಕೊಂಡು ಅದಕ್ಕೆ ಮತ್ತೆ ಜಾರಿಗೆ ಅದೇ ನಾನು ಏನು ಹಾಕ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ, ಉಪ್ಪು, ಕರಿಬೇವು ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ಈಗ ಅದಕ್ಕೆ ಹಾಕಿ ಚಂದನಾಗೆ ಕಲಿಸ್ಕೋಬೇಕು. ಈ ರೀತಿಯಾಗಿ ಕಲಿಸ್ಕೊಂಡು ಮತ್ತೆ ಇನ್ನೊಂದು ರೌಂಡು ಮಿಕ್ಸಿಗೆ ಹಾಕ್ಕೊಂಬರ್ಬೇಕು. ಮಿಕ್ಸಿಗೆ ಹಾಕ್ಕೊಂಬಂದ್ವಿ ಅಂದ್ರೆ ಚಂದನಾಗೆ ಎಲ್ಲ ಮಿಕ್ಸ್ ಆಗಿಬಿಡುತ್ತದು. ನಾವು ಎಷ್ಟೇ ಕೈಲೇ ಕಲಸಿದ್ರೂ ಮಿಕ್ಸಿಗೆ ಹಾಕಿದ್ರೆ ಎಲ್ಲ ಕಡೆಯೂ ಕಲ್ತ್ಕೊಂಡ್ಬಿಡ್ತೈತಿ. ಇಲ್ಲಿ ನೋಡ್ರಿ, ನಾನು ಹಿಂಗೆ ಥರ ಆಗೈತೆ ನೋಡ್ರಿ ಇದು. ಇದನ್ನು ಕೂಡ ಅನ್ನದಾಗ ಊಟ ಮಾಡೋಕ್ಕೂ ಚಲೋ ಆಗುತ್ತೆ. ನಮ್ಗಂತೂ ಪುಡಿ ನಾವು ಯಾವುದಾದ್ರೂ ಮನೆಯಲ್ಲಿ ಇದ್ದೇ ಇರ್ತೈತಿ, ಇಲ್ಲ ಅಂತ ಅನ್ನಂಗಿಲ್ಲ. ಎರಡು ಆಲೇ ಒಂದು ಎರಡು ಮೂರು ದಿನ ಆಯಿತು ಖಾಲಿಯಾಗಿ. ಮಾಡ್ಬೇಕು ಮಾಡ್ಬೇಕಂದ್ರೆ ಬಿಸಿಲು ಸರಿಯಾಗಿಲ್ಲದಕ್ಕೆ ಒಣಗ್ಸೋಕೆ ಇಟ್ಟಿದ್ದಿಲ್ಲ. ಇವತ್ತು ಬಿಸಿಲು ಬಿದ್ದಿತ್ತಲ್ಲ, ಒಣಗ್ಸೋಕೆ ಇಟ್ಟಿದ್ದೆ. ಹಬ್ಬ ಜಾತ್ರೆಗಳು ಇದೇ ಆಯಿತು ಇವ ಇಷ್ಟು ದಿನ, ಒಂದು ಎರಡು ಮೂರು ದಿನ, ಹಾಗಾಗಿ ಮಾಡೋದಾಗಂಗಿಲ್ಲ. ಇವಾಗ ಇವತ್ತಿನ ದಿನ ಇದನ್ನೆಲ್ಲ ಮಾಡ್ತಾಯಿದ್ದೀನಿ ನೋಡಿರಿ. ನಮ್ಮ ನಾಲ್ಕು ಥರದ್ದು ಪುಡಿ ಚಟ್ನಿಗಳು ರೆಡಿಯಾಗಿವೆ. ಈಗ ನಾನು ಹಾರಕ್ಕೆ ಬಿಟ್ಟಿದ್ನೆಲ್ಲ, ಆರ್ಯಾವ. ಈಗ ಈಗ ನಾನು ಡಬ್ಬಿಗೆ ತುಂಬಿಡ್ತೀನಿ ಇವನ್ನೆಲ್ಲದನ್ನು. ಇದು ಬೆಳ್ಳುಳ್ಳಿ ಪುಡಿ, ಶೇಂಗಾ ಮತ್ತು ಅಗಸೆ ಪುಡಿ, ಇದು ಕಡಲೆ ಪುಡಿ, ಇದು ಇದು ಎಲ್ಲದನ್ನು ಡಬ್ಬಿಗೆ ತುಂಬಿ ನಾನು ನೋಡಿರಿ ಈ ರೀತಿಯಾಗಿ ಒಂದು ಸ್ಪೂನನ್ನು ಇಟ್ಟು ಇಟ್ಟುಬಿಟ್ಟಿರ್ತೀನಿ ನಾಲ್ಕು ಡಬ್ಬಿಗೂ. ನಮ್ಗೆ ಯಾವ ಪುಡಿ ಬೇಕು, ಮಧ್ಯಾಹ್ನ ಒಂದು ಪುಡಿ, ಬೆಳಗ್ಗೆ ಒಂದು ಪುಡಿ ತೊಗೊಂಡ್ರೆ ಮಧ್ಯಾಹ್ನ ಒಂದು ಪುಡಿ ತೊಗೊಂಡಿರ್ತೀವಿ, ರಾತ್ರಿ ಒಂದು ಪುಡಿ ತೊಗೊಂಡಿರ್ತೀವಿ. ಹಿಂಗೆ ಊಟ ಮಾಡ್ತೀವಿ ನಾವು. ಇದು ಲೈಕ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದು ಮಾತ್ರ ಮರಿಬೇಡಿ.